ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕರೇ, Welcome to Time pass GK adda. ಇಂದು ನಾವು ಮಾತನಾಡೋದು ಹೆಂಗಸರು ಯಾವ ಪುರುಷರನ್ನು ತೀವ್ರವಾಗಿ ರೆಸ್ಪೆಕ್ಟ್ ಮಾಡ್ತಾರೆ ಅಂತ. ಹೌದು ಸಹೋದರರೇ, ಎಲ್ಲ ಹುಡುಗರೂ ಬಯಸೋದು ಹೆಂಗಸರಿಂದ ರೆಸ್ಪೆಕ್ಟ್, ಅಡ್ಮಿರೇಷನ್ ಮತ್ತು ಟ್ರಸ್ಟ್ ಪಡೆಯೋಕೆ. ಆದ್ರೆ ಕೆಲವು ಮಂದಿ ಮಾತ್ರ ಅದನ್ನ ಪಡೆಯೋರು. ಯಾಕೆ? ಅವರಲ್ಲಿ ಕೆಲವು ಸ್ಪೆಷಲ್ ಕ್ವಾಲಿಟೀಸ್ ಇರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 5 ಪವರ್ಫುಲ್ ಕ್ವಾಲಿಟೀಸ್ ಬೇರೆ ಹೇಳ್ತೀನಿ. ಇವುಗಳು ಇದ್ರೆ ಹೆಂಗಸರು ನಿಮ್ಮನ್ನು ಎಂದೂ ಕಡೆಗಣಿಸಲ್ಲ. ಹೇಗಿದೆ? ಇಂಟ್ರೆಸ್ಟಿಂಗ್ ಅಲ್ವಾ? ಹಂಗಾದ್ರೆ ವಿಡಿಯೋ ಅಂತ ಕೊನೆವರೆಗೂ ನೋಡಿ, ಲೈಕ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. Point 1, Self-Respect Confidence. ಮೊದಲನೆಯ ಕ್ವಾಲಿಟಿ ಸೆಲ್ಫ್ ರೆಸ್ಪೆಕ್ಟ್ ಇರೋವನು. ಹೆಂಗಸರು ನಿಮ್ಮನ್ನು ರೆಸ್ಪೆಕ್ಟ್ ಮಾಡಲಿ ಅಂತ ಬಯಸಿದ್ರೆ ಮೊದಲು ನೀವು ನಿಮ್ಮನ್ನು ರೆಸ್ಪೆಕ್ಟ್ ಮಾಡಬೇಕು. ಯಾವತ್ತಾದ್ರೂ ಈ ಹುಡುಗಿ ಇಲ್ಲದ್ರೆ ನನ್ನ ಜೀವನ್ ನಿಷ್ಪ್ರಯೋಜಕ ಅಂತ ಯೋಚಿಸಿದ್ರೆ, stop it right now. ಹೆಂಗಸರು Weaknessಗೆ ರೆಸ್ಪೆಕ್ಟ್ ಕೊಡಲ್ಲ. ಅವ್ಲೋ ಕಾನ್ಫಿಡೆನ್ಸ್, ಸೆಲ್ಫ್ ವರ್ತ್ ಮತ್ತು I am valuable ಅನ್ನೋ ಆಟಿಟ್ಯೂಡ್ ಬೇಕು. ನನ್ನ ಫ್ರೆಂಡ್ ಒಬ್ಬ ಇದ್ರು. ಅವನು ಒಬ್ಬಳ ಹಿಂದೆ ಓಡಾಡ್ತಾ ಇದ್ರು. ಆದ್ರೆ ಅವನು ಮನಸ್ಸಿಲ್ಲದೆ ಯಾವುದೇ ಕಾಂಪ್ರಮೈಸ್ ಮಾಡ್ತಾ ಇದ್ರು. ರಿಸಲ್ಟ್, ಆ ಹುಡುಗಿ ಅವನನ್ನ ಟೇಕನ್ ಫಾರ್ ಗ್ರಾಂಟೆಡ್ ತಗೊಂಡ್ಲು. ನೀವು ನಿಮ್ಮ ಗೋಲ್ಸ್, ವ್ಯಾಲ್ಯೂಸ್, ಸೆಲ್ಫ್ ರೆಸ್ಪೆಕ್ಟ್ ಕಿತ್ತೋಗೋದ್ರೆ ಬೇರೆಯೂ ನಿಮ್ಮನ್ನ ಕಿತ್ತೋಗ್ತಾರೆ. ಹೌದು ಅನ್ನೋರು ಕಮೆಂಟ್ಸ್ಲಿ ಸೆಲ್ಫ್ ರೆಸ್ಪೆಕ್ಟ್ ಅಂತ ಬರೆಯಿರಿ. Point 2, Emotional Maturity. ಎರಡನೇ ಕ್ವಾಲಿಟಿ ಎಮೋಷನಲ್ ಮೆಚುರಿಟಿ. ಹೆಂಗಸರು ಡ್ರಾಮಾ, ಈಗೋ ಅಥವಾ ಆಂಗರ್ ಇಶ್ಯೂಸ್ ಇರೋವರನ್ನ ಅವಾಯ್ಡ್ ಮಾಡ್ತಾರೆ. ನಾನು ಸ್ವಲ್ಪ ಟೆಂಪರಮೆಂಟಲ್ ಅಂತ ಹೇಳೋರು ಇದಾರಲ್ಲ, ಅವರು ಯಾವತ್ತೂ ಹೆಂಗಸರಿಂದ ರೆಸ್ಪೆಕ್ಟ್ ಪಡೆಯಲ್ಲ. ಹುಡುಗಿಯರು ಕಾಮ್, ಪೇಷಂಟ್ ಮತ್ತು ಅಂಡರ್ಸ್ಟ್ಯಾಂಡಿಂಗ್ ಇರೋವರನ್ನ ಪ್ರಿಫರ್ ಮಾಡ್ತಾರೆ. ಅವರ ಫೀಲಿಂಗ್ಸ್ ಅನ್ನು ಲಿಸ್ಟನ್ ಮಾಡೋವರು, ಓವರ್ ರಿಯಾಕ್ಟ್ ಮಾಡದವರು ಮತ್ತು ಸಮಯಕ್ಕೆ ಸರಿಯಾದ ಸಪೋರ್ಟ್ ಕೊಡೋವರು. ನೀವು ಯಾವಾಗ್ಲಾದ್ರೂ ತಪ್ಪು ಮಾಡಿದ್ರೆ ಸಾರಿ ಹೇಳೋದು ನಿಮ್ಗೆ ಈಗೋ ಪ್ರಾಬ್ಲಮ್ ಆಗ್ತದ. ಅದನ್ನ ಬದಲಾಯಿಸಿ. ನಿಮ್ಮ ಪ್ರಕಾರ ಎಮೋಷನಲ್ ಮೆಚುರಿಟಿ ಅಂದ್ರೆ ಏನು? ಕಾಮೆಂಟ್ಸ್ಲಿ ಹೇಳಿ. ಸಾರಾಂಶ: Self-respect, confidence, emotional maturity, ambition, purpose, honesty, trust, good sense of humor. ನೀವು ಇವುಗಳಲ್ಲಿ ಯಾವುದಾದ್ರೂ ಇಂಪ್ರೂವ್ ಮಾಡಬೇಕು ಅಂದ್ರೆ ಇವತ್ತೇ ಸ್ಟಾರ್ಟ್ ಮಾಡಿ. ಈ ವಿಡಿಯೋ ಯೂಸ್ಫುಲ್ ಆದ್ರೆ ಲೈಕ್ ಮಾಡಿ. ನನ್ನ ಮುಂದಿನ ಮೋಟಿವೇಶನಲ್ ವಿಡಿಯೋಸ್ ಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ನಿಮ್ಮ ಒಪಿನಿಯನ್ ಕಮೆಂಟ್ಸ್ಲಿ ಹಂಗನ್ನಿ. ಧನ್ಯವಾದಗಳು ಮತ್ತು ನಾನು ಮತ್ತೆ ನಿಮ್ಮನ್ನ ನೋಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.